ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತಮ್ಮ. ತಮ್ಮ ಹೆಸರನ್ನು ಹೇಳಿ.
ತ್ರಿವೇಣಿ ಅಂತ.
ತ್ರಿವೇಣಿ. ಇನಿಷಿಯಲ್ ಏನಾದ್ರು ಇದೆನಾ?
ಜಿ ತ್ರಿವೇಣಿ.
ಜಿ ತ್ರಿವೇಣಿ, ಓಕೆ. ತಾವು ಕೂಡ ಇಲ್ಲೇ ವೃದ್ಧಾಶ್ರಮದಲ್ಲಿ ಇದ್ದೀರಿ ಅಲ್ವಾ?
ಹೌದು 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 ಹೌದು.
ಹೇಗಿದೆ ಅಮ್ಮ ಇಲ್ಲೇ ಎಲ್ಲ ಇದು?
ಭಾಳ ಚೆನ್ನಾಗಿದೆ. 12 ವರ್ಷವಾಗಿ ಇಲ್ಲೇ ಇದ್ದೇನೆ.
12 ವರ್ಷದಿಂದ ಇದ್ದೀರಿ, ತುಂಬ ಸಂತೋಷವಾಗಿದ್ದೀರಾ
12 ವರ್ಷ ಇಲ್ಲೇ ಇದ್ದೇನೆ. ಎಲ್ಲ ಸಾಧನೆ ಮಾಡಿಸ್ತಾ ಇದ್ದಾರೆ ನಮಗೆ ಮೇಡಮು. ಹಾಂ ಹ್ಞೂ.
ನೋಡ್ರಿ ಅಲ್ವಾ? ಇಂಥ ತಾಯಿ ಇರಲಿಕ್ಕೆ ನಿಮಗೇನು ಕೊರತೆ
ಎಷ್ಟೋ ವಿಷಯಗಳು ಇಲ್ಲಿ ಬಂದಮೇಲೆ ಎಷ್ಟೋ ವಿಷಯಗಳು ತಿಳಿದಿದ್ದಾರೆ.
ಗೊತ್ತಾಯಿತು.
ಹ್ಞೂ, ಗೊತ್ತಾಯ್ತು.
ಯಾಕಂದ್ರೆ ಇರ್ತೀವಿ, ಬದುಕಿರ್ತೀವಿ, ಅದರಲ್ಲಿ ಹೇಗೆ ಬದುಕಿದ್ವಿ ಅನ್ನೋದು ಮುಖ್ಯ ಅಲ್ವಾ?
ಹೌದು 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 ಹೌದು.
ಆ ರೀತಿ ಒಂದು ಸಾರ್ಥಕವಾದ ಬದುಕನ್ನು ತಾವು ಇಲ್ಲೆಲ್ಲ ರೂಢಿಸ್ಕೊಂಡಿದ್ದೀರಾ. ಈಗ ತಮಗೆ ನಾನು ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳ್ಬೋದಮ್ಮ?
ಹಾಂ.
ಮೊದಲನೇ ಪ್ರಶ್ನೆ ತಮಗೆ, ಜನಕರಾಜನ ಮನದಲ್ಲಿ ಕೇವಲ ಸುಖವನ್ನೇ ಬಯಸುವ ವಿಚಾರವನ್ನು ತಿಳಿದ ಅಂತರ್ಯಾಮಿಯಾದ ಪರಮಾತ್ಮನು ಜನಕರಾಜನಿಗೆ ಏನನ್ನು ಮಾಡಿದನು? ಜನಕರಾಜನ ಮನದಲ್ಲಿ ಕೇವಲ ಸುಖನೇ ಬೇಕು ಅಂತ ಬಯಸ್ತಾ ವಿಚಾರ ಅಂತರ್ಯಾಮಿ ಅಲ್ವಾ ಅವನು? ಸರ್ವಾಂತರ್ಯಾಮಿ ಗೊತ್ತಾದಂಥ ಪರಮಾತ್ಮನು ಜನಕರಾಜನಿಗೆ ಏನನ್ನು ಮಾಡಿದನು?
ಬರೀ ಸುಖವನ್ನೇ ಬಯಸುವ ಜನಕರಾಜನಿಗೆ ಬರೀ ದುಃಖವನ್ನು ತಂದುಕೊಟ್ರು.
ದುಃಖವನ್ನು ತಂದುಕೊಟ್ಟನು. ಸರಿಯಾದ ಉತ್ತರ. ಯಾಕೆಂದ್ರೆ ಹಂಗೆ ಕೇಳಬಾರ್ದಲ್ವಾ, ಬರೀ ಸುಖನೇ ಕೊಡು, ಬರೀ ಸ್ವೀಟೇ ತಿನ್ನೋಕ್ಕಾಗತ್ತೇನ್ರಿ, ಖಾರದ್ದು ಏನಾರು ಕೊಡ್ರಿ ಅದ್ರ ಜೊತೆಗೆ ಅಂತ ನಾವೇ ಕೇಳ್ತೀವಲ್ವ ಆ ರೀತಿ.
ಹಾಂ.
ಯಾಕೆಂದರೆ ಬರೀ ಸುಖ ಆಗಲ್ಲ ರೀ, ಇದು ಬರೀ ಸುಖ ಯಾವತ್ತೂ ಆಗಲ್ಲ. ಓಕೆ. ತೋರಯ್ಯ ನಿನ್ನ ಪಾದ ತೋಯ ಜಾಂಬಕನೇ, ತೋರಯ್ಯ ನಿನ್ನ ಪಾದ ತೋಯ ಜಾಂಬಕನೇ, ಬಾರಯ್ಯ ವೆಂಕಟರಮಣ, ಭಕ್ತರ ನಿಧಿಯೇ ಬಾರಯ್ಯ ವೆಂಕಟರಮಣ, ವೇದಗೋಚರ ಬಾರೋ ಆದಿಕಚ್ಚಪ ಬಾರೋ, ವೇದಗೋಚರ ಬಾರೋ ಆದಿಕಚ್ಚಪ ಬಾರೋ, ಮೋದದಿ ಸೂಕರ ಬಾರೋ, ಸದಯ ನರಸಿಂಹ ಬಾರೋ, ಬಾರಯ್ಯ ವೆಂಕಟರಮಣ, ಭಕ್ತರ ನಿಧಿಯೇ ಬಾರಯ್ಯ ವೆಂಕಟರಮಣ, ವಾಮನ ಭಾರ್ಗವ ಬಾರೋ, ರಾಮಕೃಷ್ಣನೇ ಬಾರೋ, ಪ್ರೇಮದ ಬುದ್ಧನೇ ಬಾರೋ, ಸ್ವಾಮಿ ಕಲ್ಕಿನಿ ಬಾರೋ, ಬಾರಯ್ಯ ವೆಂಕಟರಮಣ, ಅರವಿಂದನಾಭ ಬಾರೋ, ಸುರರ ಪ್ರಭುವೇ ಬಾರೋ, ಅರವಿಂದನಾಭ ಬಾರೋ, ಸುರರ ಪ್ರಭುವೇ ಬಾರೋ, ಪುರುಹುತ ವಂದ್ಯನೆ ಬಾರೋ, ಪುರಂದರ ವಿಠಲನಿ ಬಾರೋ, ಪುರುಹುತ ವಂದ್ಯನೆ ಬಾರೋ, ಪುರಂದರ ವಿಠಲನಿ ಬಾರೋ, ಬಾರಯ್ಯ ವೆಂಕಟರಮಣ, ಭಕ್ತರ ನಿಧಿಯೇ ಬಾರಯ್ಯ ವೆಂಕಟರಮಣ. ಈಗ ಪರಮಾತ್ಮ ಎಲ್ಲರ ಮನಸ್ಸಿನಲ್ಲಿ ಏನಿದೆ ಅಂತ ಅಟ್ ಎ ಟೈಮ್ ಕಂಡು ಹಿಡ್ಕೊಳ್ಳೋ ಅಂಥ ಒಂದು, ಅವನೇನು ವಿಚಾರ ಮಾಡೋದು ಬೇಕಾಗಿಲ್ಲ, ಹಾಗೆ ಅವನಿಗೆ ಏನಾಗುತ್ತೆ, ಗೋಚರ ಆಗುತ್ತೆ. ಇಲ್ಲಿ ಆ ರೀತಿ ಗೋಚರ ಆಗ್ಬಿಡ್ತು. ಅವನೇ ಸುಖವನ್ನೇ ಬಯಸ್ತಾ ಇದ್ದಾನೆ, ದುಃಖ ಬೇಡ ಅಂತ ಕೇಳ್ಕೊಂಡ ಅಂತೆ. ಅವನ ಮನಸ್ಸಿನಲ್ಲಿ ಆಗ್ತಾ ಇದೆ ಅಂತ ಗೊತ್ತಾಗ್ಬಿಡುತ್ತೆ ಅವನಿಗೆ, ದುಃಖವನ್ನು ಕೊಟ್ಬಿಟ್ಟ.
ಸುಖದ ಅನುಭವವನ್ನು ಕೊಡಬೇಕು ಅಂತ
ಮುಂದಿನ ಪ್ರಶ್ನೆಗೆ ಹೋಗೋಣ. ಶ್ರೀನಿವಾಸನು ಮನದಲ್ಲಿ ಬೃಹಸ್ಪತ್ಯಾಚಾರ್ಯರನ್ನು ಏಕೆ ನೆನೆದನು? ಶ್ರೀನಿವಾಸನು ಮನದಲ್ಲಿ ಬೃಹಸ್ಪತ್ಯಾಚಾರ್ಯರನ್ನು ಏಕೆ ನೆನೆದನು?
ತಲೆಗೆ ಆಗಿದ ಗಾಯವನ್ನು ವಾಸಿ ಮಾಡಲಿಕ್ಕೆ ನಮ್ಮ ದೇವ ವೈದ್ಯಶಾಸ್ತ್ರ ನಿಪುಣರಾದ ಬೃಹತ್ಪ್ರಚಾರ್ಯರನ್ನು ಕರೆದರು.
ಸರಿಯಾದ ಉತ್ತರ. ಯಾಕೆಂದ್ರೆ ಬೃಹಸ್ಪತ್ಯಾಚಾರ್ಯರನ್ನು ಯಾಕೆ ನೆನೆದ ಅನ್ನೋದು ಬೇಕಲ್ವಾ? ತಲೆಯ ಗಾಯವನ್ನು ಕಳೆಯಲು ವೈದ್ಯಶಾಸ್ತ್ರದ ನಿಪುಣರಾಗಿದ್ದರು ಅವರು.
ನಿಪುಣರ
ಅವರನ್ನು ಬೃಹಸ್ಪತ್ಯಾಚಾರ್ಯರನ್ನ ಶ್ರೀನಿವಾಸನ ನೆನೆಸ್ತಾನೆ. ಮುಂದಿನ ಪ್ರಶ್ನೆ ಅಮ್ಮ ತಮಗೆ. ಚತುರ್ಮುಖ ಬ್ರಹ್ಮದೇವರ ಯಾರೆಲ್ಲ ಪತ್ನಿಯರು ಶ್ರೀನಿವಾಸನ ವಿವಾಹಕ್ಕೆ ಬರಲು ಅಲಂಕೃತರಾದರು? ಚತುರ್ಮುಖ ಬ್ರಹ್ಮದೇವರ ಯಾರೆಲ್ಲ ಪತ್ನಿಯರು ಶ್ರೀನಿವಾಸನ ವಿವಾಹಕ್ಕೆ ಬರಲು ಅಲಂಕೃತರಾದರು?
ಚತುರ್ಮುಖ ಬ್ರಹ್ಮನ ಪತ್ನಿಯರು ಸರಸ್ವತಿ, ಸಾವಿತ್ರಿ, ಗಾಯತ್ರಿ, ಮೂರು ಜನ ಪತ್ನಿಯರು ಶ್ರೀನಿವಾಸ ಮದುವೆಗೆ ಬರಲಿಕ್ಕೆ ಅಲಂಕೃತರಾದರು.
ಹ್ಮ್ ಹ್ಮ್ ಅಲಂಕೃತರಾದರು. ಅದೇ ಮದುವೆಗೆ ಹೋಗ್ಬೇಕು ಅಂದ್ರೆ ಹಾಗೆ ಹೋಗೋಕ್ಕಾಗತ್ತಾ? ಅದು ಅವು ಎಲ್ಲ ತಲೆಗೂ ಈ ಚತುರ್ಮುಖ ಬ್ರಹ್ಮದೇವರ ನಾಲ್ಕು ತಲೆಗೂ ಏನಂದರೆ ಅಲಂಕಾರ ಮಾಡ್ಕೊಂಡಂತೆ. ಹಂಗೆ ಇವರು ಪತ್ನಿಯರು ಅದರಲ್ಲಿ ಸ್ತ್ರೀಯರು ಬಿಡ್ತಾರಾ, ಅವರು ಅಲಂಕಾರ ಮಾಡಿಕೊಂಡು ಬಂದರು. ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆ ಅಮ್ಮ ತಮಗೆ. ತನ್ನ ಅವತಾರಗಳಲ್ಲಿ ಶ್ರೀನಿವಾಸನು ತನ್ನ ಮನೆಯಿಂದ ಏನನ್ನು ತರುವುದಿಲ್ಲ ಮತ್ತು ನಂತರದಲ್ಲಿ ಏನನ್ನು ತನ್ನೊಡನೆ ಒಯ್ಯುವುದಿಲ್ಲ ಎಂದು ಕುಬೇರನಿಗೆ ಹೇಳಿದನು. ತನ್ನ ಅವತಾರದಲ್ಲಿ ಶ್ರೀನಿವಾಸನು ತನ್ನ ಮನೆಯಿಂದ ಏನೂ ತರಲ್ಲ ಮತ್ತು ನಂತರದಲ್ಲಿ ಕೂಡ ಏನನ್ನು ತಗೊಂಡು ಹೋಗೋದಿಲ್ಲ ಅಂತ ಕುಬೇರನಿಗೆ ಹೇಳಿದನು. ಇದು ಎಂದು ಕುಬೇರನಿಗೆ ಹೇಳಿದನು.
ತನ್ನ ಅವತಾರದಲ್ಲಿ ಶ್ರೀನಿವಾಸ ದೇವರು ಮನೆಯಿಂದ ದುಡ್ಡನ್ನು ಒಯ್ಯೋದಿಲ್ಲ, ದುಡ್ಡು ತೊಯ್ಯುವುದಿಲ್ಲ, ದುಡ್ಡು ಒಯ್ಯುವುದಿಲ್ಲ, ಒಯ್ಯುವುದಿಲ್ಲ,
ಹಾಂ, ದುಡ್ಡನ್ನು ನಾನು ತರೋದು ಇಲ್ಲ, ನಂತರದಲ್ಲಿ ತಗೊಂಡು ಹೋಗಲ್ಲ. ಅಂದರೆ ಬರೋವಾಗಲೂ ನಮ್ಮ ಒಂದು ಸಂದೇಶವನ್ನು ಕೊಟ್ಟಲ್ಲೇ, ಬರುವಾಗಲೂ ನಾವು ಏನೂ ತರಲ್ಲ, ಹೋಗುವಾಗಲೂ ಏನು ಬೇಡ ಅನ್ನೋ ಸಂದೇಶವನ್ನು ಕೊಟ್ಟ.
ತೊಗೊಂಡೋಗಲ್ಲ.
ಸರಿಯಾದ ಉತ್ತರ.
ದುಡ್ಡನ್ನು ತರೋದಿಲ್ಲ ಮತ್ತು ನಂತರದಲ್ಲಿ ದುಡ್ಡನ್ನು ತನ್ನೊಡನೆ ತೆಗೆದುಕೊಂಡು ಹೋಗೋದಿಲ್ಲ ಅಂತ ಶ್ರೀನಿವಾಸ ಹೇಳ್ದ ಅಲ್ವಾ? ತಾವು ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿದ್ರಮ್ಮ. ಎಲ್ಲ ಏನಂದರೆ ನೆನಪು ತಮಗೆ ಈ ಇಡೀ ವಯಸ್ಸಿನಲ್ಲಿ ಕೂಡ ತಾವು ಇದರಲ್ಲಿ ಬಂದು ಭಾಗವಹಿಸಿ ಎಲ್ಲ ನೆನಪಿನಿಂದ ಹೆಸರುಗಳನ್ನು ಇದನ್ನು ಎಲ್ಲ ಹೇಳಿದ್ರಿ. ಎಲ್ಲ ತುಂಬ ಒಂದು ಚಾಕಚಕ್ಯತೆಯಿಂದ <laughs> ತಾವು ಹೇಳಿದ್ರಿ, ತುಂಬ ಸಂತೋಷ.
ಎಲ್ಲ ಶ್ರೀನಿವಾಸನ ಹೇಳಿಸಿದ್ದಾನೆ.
ಹೌದೌದು, ಅವನೇ ನಿಂತು ಪ್ರೇರಣೆ, ಅಂತರ್ಯಾಮಿ, ಸರ್ವರ ಅಂತರ್ಯಾಮಿಯಾದ ಪರಮಾತ್ಮ ಎಲ್ಲರಲ್ಲೂ ನಿಂತು ಎಲ್ಲ ಕಾರ್ಯವನ್ನು ಮಾಡ್ತಾ ಇರ್ತಾನೆ. ಇದನ್ನು ಕೂಡ ಮಾಡಿ ಮಾಡಿಸಿ ಅವನಿಗೆ ಸಮರ್ಪಣೆ ಮಾಡಿದನು ಅಲ್ವಾ?
ಅಷ್ಟೇ ಸಾಕು.
ತಾವು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ವೆಂಕಟಪತಿ ಶರಣು ಆಹಾ ವೆಂಕಟಪತಿ ಶರಣು, ವೆಂಕಟಪತಿ ಶರಣು ಆಹಾ ವೆಂಕಟಪತಿ ಶರಣು, ವೆಂಕಟಪತಿ ಶರಣು ಆಹಾ ವೆಂಕಟಪತಿ ಶರಣು, ವೆಂಕಟಪತಿ ಶರಣು ಆಹಾ ವೆಂಕಟಪತಿ ಶರಣು. ಕಮಲ ಸಂಭವನುತ ಚರಣ ಶುಭ ಕಮಲಾರಿ ಕುಲಾಭರಣ, ಕಮಲ ಸಂಭವನುತ ಚರಣ ಶುಭ ಕಮಲಾರಿ ಕುಲಾಭರಣ, ಕಮಲ ಸಖ ಸಂತಾರುಣ ಕಿರಣ ಕರುಣಾ ಸಂಪೂರ್ಣ, ಕಮಲ ಸಖ ಸಂತಾರುಣ ಕಿರಣ ಕರುಣಾ ಸಂಪೂರ್ಣ. ವೆಂಕಟಪತಿ ಶರಣು ಆಹಾ ವೆಂಕಟಪತಿ ಶರಣು, ವೆಂಕಟಪತಿ ಶರಣು ಆಹಾ ವೆಂಕಟಪತಿ ಶರಣು. ಸಿರಿಭೂದೇವಿಯ ರಮಣ ದಿವ್ಯ ಸರಸಾಕ್ಷ ಖಗವರ ಗಮನ, ಸಿರಿಭೂದೇವಿಯ ರಮಣ ದಿವ್ಯ ಸರಸಾಕ್ಷ ಖಗವರ ಗಮನ, ಸುರರಿಪುಗಣ ಸುರದಮನ ಭವಹರ ಸುರವರ ಸಮನಾಮ. ವೆಂಕಟಪತಿ ಶರಣು ಆಹಾ ವೆಂಕಟಪತಿ ಶರಣು, ವೆಂಕಟಪತಿ ಶರಣು ಆಹಾ ವೆಂಕಟಪತಿ ಶರಣು. ಶೇಷಗಿರಿಯ ತಟ ನಿಲಯ ಘನಶೇಷಭೂಷಣ ಮಣಿವಲಯ, ಶೇಷಗಿರಿಯ ತಟ ನಿಲಯ ಘನಶೇಷಭೂಷಣ ಮಣಿವಲಯ, ಪ್ರಸನ್ನ ವೆಂಕಟ ತಿರುಮಲೆಯೊಳಿಹ ಚೆಲುವ ಸ್ವಸುಖ ಭೋಕ್ತ ಭಕ್ತಾಶ್ರಯ, ಪ್ರಸನ್ನ ವೆಂಕಟ ತಿರುಮಲೆಯೊಳಿಹ ಚೆಲುವ ಸ್ವಸುಖ ಭೋಕ್ತ ಭಕ್ತಾಶ್ರಯ. ವೆಂಕಟಪತಿ ಶರಣು ಆಹಾ ವೆಂಕಟಪತಿ ಶರಣು, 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 ವೆಂಕಟಪತಿ ಶರಣು ಆಹಾ ವೆಂಕಟಪತಿ ಶರಣು.